ಕಳೆದ ಮೂರ್ನಾಲ್ಕು ದಿನದಿಂದ ರಾಜ್ಯದಲ್ಲಿ ಬೆಲೆ ಏರಿಕೆಯ ರಾಜಕೀಯ ಫೈಟ್ ನಡೀತಾ ಇದೆ. ಯಾವ ಪಕ್ಷ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಹೆಚ್ಚು ಬೆಲೆ ಏರಿಕೆ ಆಯಿತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಹಾಗೆ ವಿರೋಧ ಪಕ್ಷ ಬಿಜೆಪಿ ಸಮರವನ್ನೇ ಸಾರಿದೆ. ಇತ್ತೀಚೆಗೆ ಆದ ಬಸ್ ಟಿಕೆಟ್ ದರದ ಏರಿಕೆಯನ್ನ ಒಳಗೊಂಡಂತೆ ಹಾಲು, ನೀರು, ವಿದ್ಯುತ್ ಇತ್ಯಾದಿ ಎಲ್ಲದರ ಬೆಲೆ ಏರಿಕೆ ಗ್ಯಾರಂಟಿ ಸರ್ಕಾರ ಮಾಡಿದೆ ಅನ್ನೋದು ವಿರೋಧ ಪಕ್ಷದ ಆರೋಪ. ಸಾಲ ಬಿಟ್ಟು ಹೋದ್ರಿ, ಹೀಗಾಗಿ ಆರ್ಥಿಕ ಸುಸ್ಥಿತಿಗೋಸ್ಕರ ಅನಿವಾರ್ಯವಾಗಿ ನಾವು ಬೆಲೆ ಏರಿಸ್ತಿದ್ದೀವಿ ಅನ್ನೋದು ಆಡಳಿತ ಪಕ್ಷದ ವಾದ. ಆದ್ರೆ ಜನಸಾಮಾನ್ಯರ ಪ್ರಶ್ನೆ ಸಿಂಪಲ್, ನೀವ ಅವರ ಯಾರು ಜನರ ಕಿವಿ ಮೇಲೆ ಫ್ಲವರ್ ಇಟ್ಟಿದ್ದು, ಯಾರು ಜನಸಾಮಾನ್ಯರ ಬೆನ್ನಿನ ಮೇಲೆ ಬೆಲೆ ಏರಿಕೆಯನ್ನು ಬಾಸುಂಡೆಯನ್ನ ಹೆಚ್ಚು ಬಾರಿಸ್ತಿರೋದು ಅಂತ ಹೇಳಿ ಈ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳೋ ಪ್ರಯತ್ನವನ್ನ ಇವತ್ತಿನ mahabharata ಚರ್ಚಾ ಕಾರ್ಯಕ್ರಮದಲ್ಲಿ ಮಾಡ್ತಾ ಹೋಗೋಣ. ಚರ್ಚೆಯನ್ನ ಇವತ್ತಿನ ಪ್ರಶ್ನೆ, ಯಾಕಂದ್ರೆ ಇದು ಜನಸಾಮಾನ್ಯರ ವಿಷಯ ಆಗಿರೋದ್ರಿಂದ ಜನಸಾಮಾನ್ಯರ ಅಭಿಪ್ರಾಯವನ್ನ ಸಂಗ್ರಹಿಸೋ ಪ್ರಯತ್ನವನ್ನ ಮಾಡಿದ್ದೀವಿ. ಹೀಗಾಗಿ ಇವತ್ತಿನ ಪ್ರಶ್ನೆಯ ಮೂಲಕ mahabharata ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದೀವಿ. ಯಾವ ಸರ್ಕಾರದ ಅವಧಿಯಲ್ಲಿ ಬೆಲೆ ಏರಿಕೆ ಹೆಚ್ಚಾಯ್ತು ಅನ್ನೋದು ಇವತ್ತಿನ mahabharata ಪ್ರಶ್ನೆ. ಸಾಧ್ಯ ಆದ್ರೆ ಸ್ಕ್ರೀನ್ ಮೇಲೆ ಪ್ರಶ್ನೆ ತನ್ನಿ. ಯಾರೆಲ್ಲ ವೋಟ್ ಮಾಡಿದ್ದೀರಿ ಇಲ್ಲಿವರೆಗೂ ಧನ್ಯವಾದ. ಮೂವತ್ತೈದು ಸಾವಿರ, ಸರಿಸುಮಾರು ಮೂವತ್ತೈದು ಸಾವಿರ ಮಂದಿ ವೋಟ್ ಹಾಕಿದ್ದೀರಿ ಕಳೆದ ಐದು ಗಂಟೆಗಳ ಅವಧಿಯಲ್ಲಿ. ಯಾರೆಲ್ಲ ನಿಮ್ಮ ಅಭಿಪ್ರಾಯ ತಿಳಿಸಿಲ್ಲ, ಸ್ಕ್ರೀನ್ ಮೇಲೆ ಕ್ಯೂ ಆರ್ ಕೋಡ್ ಕಾಣಿಸ್ತಾ ಇದೆ, ಸ್ಕ್ಯಾನ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. ಉತ್ತರವನ್ನ ಕಾರ್ಯಕ್ರಮದ ಕಡೆ ಭಾಗದಲ್ಲಿ ಗಮನಿಸೋಣ. ಇನ್ನು ಚರ್ಚೆಯನ್ನ ಇವತ್ತು ಸ್ವಲ್ಪ ಕನ್ಸ್ಟ್ರಕ್ಟಿವ್ ಆಗಿ ಮಾಡೋಣವಾ ಅಂತ ಹೇಳಿ, mahabharata ಸಾಮಾನ್ಯವಾಗಿ ನಾವು ಒಂದಷ್ಟು ಬ್ರೇಕಿಂಗ್ ಅಪ್ಡೇಟ್ ತಗೊಂಡು ಆ ಆಯಾಮದ ಮೇಲೆ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತೀವಿ. ಅದರ ಬದಲು ಇವತ್ತು ಬಿಜೆಪಿಯ ಆರೋಪ, ಅದಕ್ಕೆ ಕಾಂಗ್ರೆಸ್ನ ಉತ್ತರ ಹೀಗ್ ಮಾಡೋಣವಾ ಅಂತ ಹೇಳಿ ಇವತ್ತಿನ ಚರ್ಚೆಯಲ್ಲಿ ಕಾಂಗ್ರೆಸ್ನ ವಕ್ತಾರರಾದ ಸೂರ್ಯ ಮುಕುಂದ್ ಅವರಿದ್ದಾರೆ, ಹಾಗೆ ರಾಜಕೀಯ ವಿಶ್ಲೇಷಕರು ಹಿರಿಯ ಪತ್ರಕರ್ತರಾದ ಬದ್ರುದ್ದೀನ್ ಅವರಿದ್ದಾರೆ, ಬಿಜೆಪಿ ವಕ್ತಾರರಾದ ಯದುಕುಮಾರ್ ಇದ್ದಾರೆ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಳ್ದ ಹಾಗೆ ಕಂಪ್ಯಾರಿಟಿವ್ ಚರ್ಚೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಇವತ್ತಿನ ಚರ್ಚೆಯನ್ನ ನಾವು ಹೆಚ್ಚಾಗಿ ವಿರೋಧ ಪಕ್ಷದ ಆರೋಪದ ಟ್ವೀಟ್, ಅದಕ್ಕೆ ಕಾಂಗ್ರೆಸ್ನ ಪ್ರತ್ಯುತ್ತರದ ಮೂಲಕ ಬೈಸೆಕ್ಟ್ ಮಾಡ್ತಾ ಹೋಗ್ತಿದೀವಿ. ಮೊದಲ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಬ್ರೇಕಿಂಗ್ ಅಪ್ಡೇಟ್ ನ ಮೂಲಕ ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದೀವಿ. ದರ ಏರಿಕೆ, ದರ ಏರಿಕೆಯ ಬರೆಯನ್ನ ಹಾಕ್ತಿದ್ಯಾ ಸರ್ಕಾರ? ಕಾಂಗ್ರೆಸ್ ವಿರುದ್ಧ ಸಮರಕ್ಕಿಳಿದಿದೆ ವಿರೋಧ ಪಕ್ಷ ಬಿಜೆಪಿ. ಎರಡು ಅವಧಿಯ ಲೆಕ್ಕ ಇಟ್ಟು ಟಾಂಗ್ ಕೊಡ್ಲಾಗಿದೆ. ಅಂದ್ರೆ ಬಿಜೆಪಿ ಅವಧಿಯಲ್ಲಿ ಇರ್ತಾ ಯಾವೆಲ್ಲ ಡೈಲಿ ಯುಟೆನ್ಸಿಲ್ಸ್ ಅಂತ ಏನಿತ್ತು ಅಥವಾ ದಿನನಿತ್ಯ ಒಬ್ಬ ಸಾಮಾನ್ಯ ಜನ ಬಳಕೆ ಮಾಡುವ ಸರ್ವಿಸಸ್ ಗಳೇನಿತ್ತು ಅದರ ಬೆಲೆ ಬಿಜೆಪಿ ಅವಧಿಯಲ್ಲಿ ಹೇಗಿತ್ತು, ಹಾಗೆ ಕಾಂಗ್ರೆಸ್ನ ಅವಧಿಯಲ್ಲಿ ಹೇಗೆ ಬದಲಾವಣೆ ಆಗಿದೆ ಅನ್ನೋದನ್ನ ಕಂಪೇರ್ ಮಾಡಿ ಕಾಲೆಳೆದಿದೆ ಕಾಂಗ್ರೆಸ್ ಸರ್ಕಾರದ ಬಿಜೆಪಿ ಪಕ್ಷ. ಇಬ್ಬರ ಜಗಳದ ನಡುವೆ ಕಂಗಾಲಾಗಿದ್ದಾನೆ ಮತದಾರ. ಯಾರನ್ನ ನಂಬದಪ್ಪ, ಯಾರ ವಾದ ಸರಿ ಯಾರ ವಾದ ತಪ್ಪು ಅಂತ ಹೇಳಿ.
ಇವತ್ತಿನ ನಮ್ ಕೆಲ್ಸನ ವಿರೋಧ ಪಕ್ಷ ಹಾಗೆ ಆಡಳಿತ ಪಕ್ಷ ಎರಡೂ ಸೇರಿ ಸುಲಭ ಮಾಡಿದೆ. ಯಾಕಂದ್ರೆ ನೀವು ಸಾಮಾಜಿಕ ಜಾಲತಾಣದ ಯೂಸರ್ಸ್ ಆಗಿದ್ರೆ ಎರಡು ಪಕ್ಷದ ಅಫಿಷಿಯಲ್ ಟ್ವಿಟರ್ ಅಕೌಂಟ್ ನ ಫಾಲೋ ಮಾಡ್ತಿದ್ರೆ ಎಲ್ಲಾ ಸ್ಟಾಟ್ಸ್ ಕೂಡ ಕೊಟ್ಬಿಟ್ಟಿದ್ದಾರೆ. ನಾವು ಬಿಜೆಪಿಯ ಒಂದು ಟ್ವೀಟ್ ಅನ್ನ ಗಮನಿಸಿ ಸೂರ್ಯ ಮುಕುಂದ್ ಅವರಿಗೆ ಪ್ರಶ್ನೆ ಕೇಳುವ ಮೂಲಕ ಚರ್ಚೆಯನ್ನ ಪ್ರಾರಂಭ ಮಾಡೋಣ. ನಾನು ಆಗ್ಲೇ ಹೇಳ್ತಿದ್ದ ಹಾಗೆ ಒಂದು ಕಂಪ್ಯಾರಿಟಿವ್ ಗ್ರಾಫ್, ಬೆಲೆ ಯಾವ ಸರ್ಕಾರದ ಅವಧಿಯಲ್ಲಿ ಎಷ್ಟಿತ್ತು ಅನ್ನೋದ್ರ ಕಂಪ್ಯಾರಿಸನ್ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಬಿಜೆಪಿಯ ಟ್ವೀಟ್ ಇದು. ಎರಡು ಆಡಳಿತ ಅವಧಿಯಲ್ಲಿ, ಫಾರ್ ಎಕ್ಸಾಂಪಲ್ ಬಿಜೆಪಿ ಸರ್ಕಾರದ ಅವಧಿಯಲ್ಲಿದ್ದ ಬೆಲೆ ಹಾಗೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಆಗಿರುವ ಬದಲಾವಣೆ. ಹಾಲು ಪ್ರತಿ ಲೀಟರ್ ಮೂವತ್ತೊಂಬತ್ತು ರೂಪಾಯಿ ಇತ್ತು, ಈಗ ನಲವತ್ನಾಲ್ಕು ರೂಪಾಯಿ ಆಗಿದೆ. ರೈತರ ಪಹಣಿ ಹತ್ತು ರೂಪಾಯಿಗೆ ಸಿಗ್ತಿದ್ದು ಕಾಂಗ್ರೆಸ್ ಬಂದ್ಮೇಲೆ ನೂರು ರೂಪಾಯಿ ಆಗಿದೆ. ವಿದ್ಯುತ್ ದರ ಪ್ರತಿ ಯೂನಿಟ್ಗೆ ಬಿಜೆಪಿ ಅವಧಿಯಲ್ಲಿ ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ ಆಯಿತು, ಅದೀಗ ಕಾಂಗ್ರೆಸ್ ಬಂದ್ಮೇಲೆ ಆರು ರೂಪಾಯಿ ಆಗಿದೆ. ಪೆಟ್ರೋಲ್ ನೂರ ಮೂರು ರೂಪಾಯಿ ಹೆಚ್ಚು ಕಮ್ಮಿ ಆಗಿದೆ, ಮುಂಚೆ ಇದ್ದಿದ್ದು ನೂರು ರೂಪಾಯಿ ಹೆಚ್ಚು ಕಮ್ಮಿ. ಡೀಸೆಲ್ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ, ಮುಂಚೆ ಇದ್ದಿದ್ದು ಎಂಬತ್ತಾರು ರೂಪಾಯಿ. ಹಾಗೆ ಬಿಯರ್, ರಮ್ ಇತ್ಯಾದಿ ಮದ್ಯ ಮದ್ಯಪ್ರಿಯರಿಗೂ ಕೂಡ ಕಾಂಗ್ರೆಸ್ ಸರ್ಕಾರ ಶಾಕ್ ಕೊಟ್ಟಿದೆ. ಮುದ್ರಾಂಕ ಶುಲ್ಕ ಹೆಚ್ಚಾಗಿದೆ, ವಾಹನ ನೋಂದಣಿ ಹೆಚ್ಚಾಗಿದೆ, ಎಂಜಿನಿಯರಿಂಗ್ ಫೀಸ್ ಹೆಚ್ಚಾಗಿದೆ, ಬಸ್ನ ಟಿಕೆಟ್ ದರ ಹದಿನೈದು ಪರ್ಸೆಂಟ್ ಹೆಚ್ಚಾಗಿದೆ. ಇದು ಬಿಜೆಪಿ ಲೆಕ್ಕ. ಉತ್ತರ ಕೊಡಬೇಕಾಗಿರೋದು ಕಾಂಗ್ರೆಸ್ ವಕ್ತಾರರು. ಬೆಲೆ ಏರಿಕೆಯ ವಿರುದ್ಧವಾಗಿ ಸಮರ ಸಾರಿದ್ರಿ ಸೂರ್ಯ ಮುಕುಂದ್ ಅವರೇ, ಇದೀಗ ನಿಮ್ ಸರ್ಕಾರ ಬಂದ್ಮೇಲೆ ಕೂಡ ಅದೇ ಆಗ್ತಿದೆ ಅಂತ ಹೇಳಿ ಬಿಜೆಪಿ ಆರೋಪ ಲೆಕ್ಕ ಕೊಟ್ಟಿದ್ದಾರೆ.
ಈಗ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಎಷ್ಟು ಮಟ್ಟಿಗೆ ಬೆಲೆ ಏರಿಕೆಯನ್ನ ಮಾಡ್ಕೊಂಡ್ಬಂದಿದೆ ಅಂತ ಪಟ್ಟಿ ನಿಮ್ಮ ಹತ್ರನೇ ಇದೆ.
ಹ್ಮ್
ಕೋವಿಡ್ನ ಲಾಕ್ಡೌನ್ನ ಸಂದರ್ಭದಲ್ಲಿ ಇದಕ್ಕೆ ಬ್ಯಾರೆಲ್ಗೆ ಎಪ್ಪತ್ತು ಡಾಲರ್ ಬಂದಿತ್ತು ಪೆಟ್ರೋ ಇದು ಕ್ರೂಡ್ ಆಯಿಲ್ನ ಮೊತ್ತ. ಆದರೂ ಕೂಡ ನಮ್ಮ ದೇಶದಲ್ಲಿ ಪೆಟ್ರೋಲಿಯಂ ಮತ್ತು ಡೀಸೆಲ್ ಬೆಲೆಗಳನ್ನು ಕಡಿಮೆ ಮಾಡಲೇ ಇಲ್ಲ.
ಹ್ಮ್
ಗ್ಯಾಸ್ ಸಿಲಿಂಡರ್ ಬೆಲೆ ಸಬ್ಸಿಡಿ ಬಿಟ್ಬಿಡಿ ಅಂತ ಹೇಳಿದ್ರು. ಎಲ್ಲ ಜನಸಾಮಾನ್ಯರು, ಮಹಿಳೆಯರು ಎಲ್ಲರೂ ಕೂಡ ಸಬ್ಸಿಡಿಯನ್ನು ಬಿಟ್ಕೊಂಬಂದ್ರು. ಸಬ್ಸಿಡಿಯನ್ನು ತ್ಯಾಗ ಮಾಡಿದ್ದಕ್ಕೆ ಇವ್ರು ಕೊಟ್ಟಿದ್ದೇನು ಸಾವಿರದ ಇನ್ನೂರು ರೂಪಾಯಿವರೆಗೂ ಬೆಲೆ ಏರಿಕೆಯನ್ನು ಮಾಡ್ಕೊಂಬಂದ್ರು. ಮಧ್ಯಮ ವರ್ಗದ ಮೇಲೆ ಬರೆ ಹಾಕಿದ್ರು. ನಿಮಗೆ ನಮ್ಮ ರಾಜ್ಯದಿಂದ ನಾವು ಕಟ್ತಾ ಇರುವಂಥ tax G S T, Krishna ಬೈರೇಗೌಡರು ಎಲ್ಲ ಕಡೆನೂ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ರು, ಸಾರ್ವಜನಿಕ ಸಭೆಗಳನ್ನ ಮಾಡಿದ್ರು. ಉತ್ತರ ಮತ್ತು ದಕ್ಷಿಣದ ಬಗ್ಗೆ ಒಂದು ಆಗ್ತಾ ಇರುವಂಥ ಅನುಪಾತದಲ್ಲಿ ಉತ್ತರ ಭಾರತದ ಉತ್ತರ ಪ್ರದೇಶಕ್ಕೆ ಎಷ್ಟು ಅನುದಾನವನ್ನ ಜಿ ಎಸ್ ಟಿ ಮುಖಾಂತರ ಕೊಡ್ತಾ ಇದ್ದಾರೆ, ನಮ್ಮ ರಾಜ್ಯಕ್ಕೆ ಎಷ್ಟು ಅನುದಾನವನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಅಂಕಿ ಅಂಶಗಳ ಸಮೇತ ನಾವು ಉತ್ತರ ಕೊಟ್ಟಿದ್ದೀವಿ.
ಸರಿ.
ಸೊ ನಾವು ಇಲ್ಲಿ ಜನ ಕಲ್ಯಾಣಕ್ಕೋಸ್ಕರ ಅಂತ ಒಂದಷ್ಟು ಯೋಜನೆಗಳನ್ನ ಮಾಡ್ತಾ ಇದೀವಿ.
ಹ್ಮ್
ಹಿಂದೆ ನಾವು ಕುಮಾರಸ್ವಾಮಿಯವರ ಜೊತೆಗೆ ಮೈತ್ರಿ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿದ್ರು, ನಾವು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ. ಯಡಿಯೂರಪ್ಪ ಅವರು ರೈತರ ಸಾಲ ಮನ್ನಾ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ ಸದನದಲ್ಲಿ ಗಲಾಟೆ ಮಾಡಿದ್ರು. ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದ್ರು, ಮೂವತ್ತು ಸಾವಿರ ಕೋಟಿ ಮಾಡಿದ್ರು. ಸೊ ಅದಕ್ಕೆ ಪೆಟ್ರೋಲ್ ಮೇಲೆ ಒಂದು ರೂಪಾಯಿ ಸೆಸ್ ಅನ್ನ ಹಾಕಿದ್ರು.
ಸೊ ಅದು ರೈತರಿಗೆ ಮಾಡಿರುವಂಥ ಒಂದು ಅನುಕೂಲ. ಸೊ ನಮ್ಮ ಇವತ್ತಿನ ಗ್ಯಾರಂಟಿ ಯೋಜನೆಗಳಿಂದ ಅನೇಕ ಜನರಿಗೆ ಅನುಕೂಲ ಆಗ್ತಾ ಇದೆ. ಹಾಗೆ ಸಂಪತ್ತಿನ ಕ್ರೋಢೀಕರಣ ಆಗ್ತಾ ಇದೆ. ಅತಿ ಹೆಚ್ಚು ತೆರಿಗೆ ಸಂಗ್ರಹ, ಇಡೀ ದೇಶದಲ್ಲೇ ನಮ್ಮ ಜಿ ಡಿ ಪಿ ಗ್ರೋತ್ ಜಾಸ್ತಿ ಆಗ್ತಾ ಇದೆ. ಅತಿ ಹೆಚ್ಚು ತೆರಿಗೆಯನ್ನು ನಾವು ಸಂಗ್ರಹ ಮಾಡಿಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
ಹ್ಮ್
ನಮಗೆ ಬರಗಾಲ ಬಂದಿತ್ತು, ನಾವು ಕೇಳಿದಂಥ ಪರಿಹಾರವನ್ನು ಅವ್ರು ಕೊಡಲೇ ಇಲ್ಲ. ಅವ್ರು ಕೊಟ್ಟಿದ್ದು ಬರೀ ನಾಲ್ಕು ಸಾವಿರ ಕೋಟಿ, ನಮಗೆ ಬರಬೇಕಾಗಿರೋದು ಎಷ್ಟು? ಇಪ್ಪತ್ತಾರು ಸಾವಿರ ಕೋಟಿ ಬರಬೇಕಾಗಿತ್ತು.
ಸರಿ.
ಸೊ ಈ ರೀತಿ ಅನೇಕ ತಾರತಮ್ಯಗಳನ್ನ ಅನುದಾನ ಹಂಚಿಕೆನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ನಾವು ಜನರ ಮುಂದೆ ಇಡ್ತಾನೆ ಇದ್ದೀವಿ.
ಹ್ಮ್
ನಾವು ನೀವು ಸಾರಿಗೆ ಇಲಾಖೆಗೆ ಬಂದರೆ ನಿಮಗೆ ಹೊಸ ಹೊಸ ಬಸ್ಗಳನ್ನ ಮಾಡಿದ್ದಾರೆ, ಸಾವಿರದ ಇನ್ನೂರಕ್ಕೂ ಹೆಚ್ಚು ಬಸ್ಗಳನ್ನ ಮಾಡಿದ್ದಾರೆ. ಅಶ್ವಮೇಧ ಅಂತ ಹೇಳ್ಬಿಟ್ಟು ಬಸ್ಗಳನ್ನ ಮರುನವೀಕರಣ ಮಾಡಿಬಿಟ್ಟು ಅದನ್ನ ಇವತ್ತು ಬಳಕೆಗೆ ಮಾಡಿದ್ದಾರೆ. ಅದೇ ಇವತ್ತು ಲಾಸಲ್ಲಿದ್ದಂಥ ಸಾರಿಗೆ ಇಲಾಖೆ ಇವತ್ತು ಲಾಭದಲ್ಲಿ ನಡೀತಾ ಇದೆ, ಲಾಭದಲ್ಲಿದೆ.
ಲಾಭದಲ್ಲಿ ಇದೆಯಾ? ಹ್ಮ್ ಅಲ್ಲ, ಎರಡ್ ಸಾವಿರ ರೂಪಾಯಿ ಸಾಲ, ಎರಡ್ ಸಾವಿರ ಕೋಟಿ ಸಾಲ, ಹಾಗಾಗಿ ಲಾಭದಲ್ಲಿ ಇದೆಯಾ ಅಂತ ಮತ್ತೆ ಪ್ರಶ್ನೆ ಕೇಳಿದೆ.
ಸೊ ಇವತ್ತು ನೀವು ಡೀಸೆಲ್ ಬೆಲೆ ಇವತ್ತು ನೋಡಿ, ಎರಡು ಕೋಟಿ ಮಹಿಳೆಯರು ಇವತ್ತು ಸಂಚಾರ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಎರಡು ಕೋಟಿ ಮಹಿಳೆಯರು ಸಂಚಾರ ಮಾಡಿದ್ದಕ್ಕೆ ಸರ್ಕಾರದಿಂದ ಹಣವನ್ನು ಸಾರಿಗೆ ನಿಗಮಕ್ಕೆ ಭರ್ತಿ ಮಾಡಲಾಗಿದೆ. ಸೊ ಆ ಹಣ ಸಾರಿಗೆ ನಿಗಮಕ್ಕೆ ಹೋಗ್ತಾ ಇದೆ. ಸೊ ಈ ರೀತಿ ವಾಪಸ್ಸು ಸಾರಿಗೆ ಇಲಾಖೆಗೆ ಹಣ ಬರ್ತಾ ಇದೆ. ಸೊ ಈ ರೀತಿ ಜನರಿಂದ ಏನು ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತಾ ಇದೀವಿ, ಅನೇಕ ಯೋಜನೆಗಳನ್ನ ಅವರು ಬಳಕೆ ಮಾಡ್ಕೊತಾ ಇದ್ದಾರೆ.
ಹ್ಮ್
ಜನಸಾಮಾನ್ಯರು, ಮಹಿಳೆಯರು ಇವತ್ತು ಬಲಿಷ್ಠರಾಗ್ತಾ ಇದ್ದಾರೆ, ಆರ್ಥಿಕವಾಗಿ ಸಬಲರಾಗ್ತಾ ಇದ್ದಾರೆ, ಸದೃಢ ಆಗ್ತಿದ್ದಾರೆ.
ಸರಿ ಸರಿ
ಇವತ್ತು ನಾವು ಕೇಳ್ತಾ ಇರೋದು ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವಂತ ತೆರಿಗೆ ತಾರತಮ್ಯವನ್ನ ಸರಿಪಡಿಸಿ. ನೀವು ಯಾಕೆ ಪೆಟ್ರೋಲ್ ಬೆಲೆಯನ್ನ ಇಳಿಕೆ ಮಾಡ್ತಾ ಇಲ್ಲ?
ಹ್ಮ್ ಆಯ್ತು,
ಯಾಕೆ ಈ ತರ ನಮ್ಮ ಬರ್ಬೇಕಾಗಿರುವಂತ ಪಾಲಿನ ಜಿ ಎಸ್ ಟಿ ಹಣವನ್ನ ನೀವು ಕೊಡ್ತಾ ಇಲ್ಲ?
ಅರ್ಥ ಆಯ್ತು, ಅರ್ಥ ಆಯ್ತು. ಬಟ್ ಸೂರ್ಯ ಮುಕುಂದ್ ಅವರೇ,
ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂತ ಬೆಲೆ ಏರಿಕೆಯಿಂದ ಯಾರಿಗ್ ಲಾಭ ಆಗಿದೆ?
ಆಯ್ತು ಆಯ್ತು ನನ್ ನನ್ ಬಹುಶಃ ಪ್ರಶ್ನೆಗೆ ಬದ್ರುದ್ದೀನ್ ಸರ್ ಕೂಡ ಉತ್ತರ ಕೊಡ್ತಾರೆ ಇದಕ್ಕೆ.
ನಾವು ಜನರಿಗೆ ಅನುಕೂಲ ಮಾಡಿಕೊಟ್ಟು ಜನರಿಗೆ ಅನುಕೂಲ ಮಾಡ್ಕೊಡ್ತಾ ಇದೀವಿ, ನೀವೇನ್ ಮಾಡಿದೀರಾ ಅಂತ.
ಆಯ್ತು, ನೀವು ಲೆಕ್ಕ ನೀವು ಲೆಕ್ಕ ಹೇಳಿದ್ರಿ, ಯಾಕೆ ಬೆಲೆ ಏರಿಕೆ ಅನಿವಾರ್ಯ ಆಗಿದೆ ಅನ್ನೋದ್ರನ್ನ ನೀವು ಎಕ್ಸ್ಪ್ಲೈನ್ ಮಾಡಿದ್ರಿ. ಬಟ್ ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.